ಬಾ ಬಾ. ರಂಗೋಲಿ ಹಾಕ್ಬೇಕಾದ್ರೂ ನಿನ್ನ ಹತ್ರ ನಿಂತ್ಕೋಬೇಕದು. ನೋಡಿ ಹೆಂಗೈತೆ ಅಂತ. ಸಿಂಪಲಾಗಿ ಯಾವ್ದಾರ ಒಂದು ಬಿಡಿಸ್ಬಿಟ್ಟು ಬಂದ್ಬಿಡ್ತೀಯಲ್ವ? ವಾರದ ದಿನ ಮಾತ್ರ ಚೆನ್ನಾಗಿ ಬಿಡಿಸೋದು.
ಸುಮ್ಮನೆ ನಡಿಯೋ ನೋಡಿ. ಅಯ್ಯೋ ಬಿಡು, ಏನು ಹಿಂಗಾಡ್ತಾನೆ?
ಬಾ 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 ಬಾ. ಬಾಲ ನೋಡಿ ಹೆಂಗೆ ಅಲ್ಲಾಡಿಸ್ತೈತೆ. ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಅಂತೂ ಸೂಪರ್ ಆಗಿದ್ದೇನೆ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು ನಾನು ನಿಮ್ಮ ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಒಬ್ಬಳೇ ಶುರು ಮಾಡ್ತಿದ್ದೀನಿ, ಅದನ್ನು ತವ್ರ ಮನೇಲಿ ಶುರು ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಊರಲ್ಲಿ ಶುರು ಮಾಡ್ತಾಯಿದ್ದೀನಿ. ಊರಿಂದ ಮಾಡ್ಕೊಂಡು ಬರೋಕ್ಕಾಗಲಿಲ್ಲ ವೀಡಿಯೋಸು. ಅಲ್ಲಿದ್ದಾಗ ಏನು ವೀಡಿಯೋಸ್ಗಳು ಮಾಡ್ಕೊಳಕ್ಕಾಗಲಿಲ್ಲ. ಊರಲ್ಲಿ ಇದ್ದಿದ್ದು ಒಂದೇ ಒಂದು ವೀಡಿಯೋ ಇತ್ತು, ಅದನ್ನು ಎಡಿಟ್ ಮಾಡಾಕಿದ್ದೀನಿ. ಆ ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತು. ಆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲೇ ಇದ್ದು ಎಡಿಟ್ ಮಾಡಿ. ಇಲ್ಲೊಂಚೂರು ಫ್ರೀ ಇರುತ್ತೆ, ಅಲ್ಲಿ ಫ್ರೀ ಇರಲಿಲ್ಲ. ಅದರಿಂದ ಇಲ್ಲಿಗೆ ಬಂದಿದ್ದೀನಿ. ಅಜ್ಜಿ ಹುಷಾರಾಗಿದ್ದಾರೆ, ಊರಲ್ಲಿದ್ದಾರೆ ಅವರು. ನಮ್ಮ ಮಾಮವ್ರು ನೋಡ್ಕೊತಾ ಇದ್ದಾರೆ. ನಮ್ಮನೆಯವ್ರು ಊರಿಗೆ ಹೋದರು. ಅವರಿದ್ದಾಗ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಜ್ಜಿನೂ ಹುಷಾರಾಗಿದ್ದಾರೆ, ನಮ್ಮನೆಯವರು ಚೆನ್ನಾಗಿದ್ದಾರೆ, ಮಕ್ಕಳು ಮನಗಿದ್ದಾರೆ, ಇಲ್ಲೇ ಇದ್ದಾರೆ. ನಾನೊಂದು ಸ್ವಲ್ಪ ದಿನ ಇಲ್ಲೇ ಇದ್ಬಿಟ್ಟು ಹೋಗೋಣ ಊರಲ್ಲಿ ಅಂತ ಬಂದಿದ್ದೀನಿ. ಇಲ್ಲೇ ಇರ್ತೀನಿ ಒಂದು ಸ್ವಲ್ಪ ದಿನ. ಇಲ್ಲಿದ್ದೇ ಲಾಗ್ ಬರ್ತಾ ಇರುತ್ತೆ. ಅಂದರೆ ಅಪರೂಪ ಲೇಟಾಗಿ ಬರ್ಬೋದು, ಅಪರೂಪಕ್ಕೆ ಬರ್ಬೋದು ಇಲ್ಲಿದ್ದಾಗ್ಲೂ. ಯಾಕೆಂದರೆ ಕಂಪಲ್ಸರಿ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಇಲ್ಲಿದ್ದಾಗ್ಲೂ ನನಗೆ ವೀಡಿಯೋ ಎಡಿಟ್ ಮಾಡೋದು. ಅಂದರೆ ನಾನು ಅಲ್ಲಿಂದ ಇಲ್ಲಿಗೆ ಬಂದಿರೋದೇ ಟೈಮ್ ಸ್ಪೆಂಡ್ ಮಾಡೋಣ ನಮ್ಮ ಮನೆಯವ್ರ ಜೊತೆ ಅಂತ ಅಂದ್ಬಿಟ್ಟು, ಸ್ವಲ್ಪ ದಿನ ಇರೋಣ ಆರಾಮಾಗಿ. ಮಕ್ಕಳದೇ ಅರ್ಧ ಅಲ್ಲಿದ್ದಾಗ ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ತಿಂಡಿ ಮಾಡೋದು ಅದೇ ಇತ್ತು. ಇಲ್ಲಿ ಮಕ್ಕಳನ್ನ ಅವ್ರು ನೋಡ್ಕೋತಾರೆ, ನಾನು ಆರಾಮಾಗಿರ್ಬೋದಲ್ಲ, ರೆಸ್ಟ್ ಮಾಡೋಕ್ಕೆ ಬಂದುಬಿಟ್ಟಿದ್ದೀನಿ ಇಲ್ಲಿಗೆ. ಇವಾಗ ಅಜ್ಜಿ ಆರಾಮಾಗಿದ್ದಾರಲ್ಲ, ಅದೇ ಬೆಸ್ಟು. ಇವಾಗ ಚೆನ್ನಾಗಿದ್ದಾರೆ, ಊಟ ತಿಂಡಿ ಎಲ್ಲ ತಿಂತಾರೆ, ಅದರಿಂದ ಸುಮ್ಮನಾಗಿದ್ದೀವಿ. ಒಂದು 15 ದಿವಸ ಇಲ್ಲಿ ಇರೋಣ ಅಂತ ಅಂದ್ಕೊಂಡು ಇಲ್ಲೇ ಇದ್ದೀನಿ. ನಮ್ಮ ಮನೆಯವ್ರು ಊರಿಗೆ ಹೋದರು ಆಗಲೇ ಮೊನ್ನೆನೇ. ತುಂಬ ಜನ ಲಾಗಿಗೆ ಊರಿಗೆ ಬಂದಿರೋದು ಗೊತ್ತಾಗಿರುತ್ತೆ. ನಾನು ಫೋಟೋಸ್ ಎಲ್ಲ ಸ್ಟೋರಿಗೆಲ್ಲ ಹಾಕಿರ್ತೀನಲ್ಲ, ಊರಿಗೆ ಬಂದಿರೋದು ಗೊತ್ತಾಗಿರುತ್ತೆ. ಅದರಿಂದ ವೀಡಿಯೋಸ್ ಮಾಡೋಣ, ವೀಡಿಯೋಸ್ ಹಾಕಿ ಅಂತ ತುಂಬ ಜನ ಕಮೆಂಟ್ಗಳು ಮಾಡಿದ್ರಿ. ಅದರಿಂದ ವೀಡಿಯೋಸ್ ಶುರು ಮಾಡಿದ್ದೀನಿ. ಬನ್ನಿ, ನಮ್ಮನೇಲಿ ಹೆಂಗೆ ಹೆಂಗೆ ಇರ್ತದೆ ಅದನ್ನು ಲಾಗ್ ಸ್ವಲ್ಪ ಸ್ವಲ್ಪ. ಅವ್ರಿಗೆ ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ. ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ವೀಡಿಯೋ ಮಾಡ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಆಗ ಅಂಥದ್ದನ್ನು. ಇಬ್ಬರು ಮನ್ಗಿದ್ದಾರೆ ನಮ್ಮ ಮಕ್ಕಳು. ತುಂಬ ದಿನ ಆಗಿದೆ. ಊರಿನ ಲಾಗಲ್ಲಿ ಇರೋದು ನೋಡಿದ್ದೀರಾ ದಿವಾ ಖುಷಿನ, ಇವಾಗ ನೋಡಿಲ್ಲ, ತೋರಿಸ್ತೀನಿ. ಅವರು ಮಾಡ್ಬೋದು ಅನಿಸುತ್ತೆ ನಮ್ಮ ಮನೆಯವರು ಲಾಗ, ನೋಡಬೇಕು. ಅಯ್ಯೋ ಯಾರು ಮಾಡ್ತಾರೆ ಅಂತ ಸುಮ್ಮನೆ ಆಗ್ತಾರೋ ಏನೋ ಗೊತ್ತಿಲ್ಲ. ಇನ್ನೊಂದು 15 ದಿವಸ ನಮ್ಮ ಮನೆಯವ್ರು ಇರಲ್ಲ ನನ್ನ ಜೊತೆ, ಊರಲ್ಲಿ ಇರ್ತಾರಲ್ಲ, ಲಾಗಲ್ಲಿ ಅವರು ಇರಲ್ಲ. ನಾವು ಇಷ್ಟು ಜನ ನಮ್ಮನೇಲಿ ಯಾರ್ಯಾರು ಇದ್ದಾರೆ ಇಲ್ಲಿ ತವ್ರ ಮನೇಲಿ, ಅವ್ರನ್ನ ಮಾತ್ರ ತೋರಿಸ್ತೀನಿ ಗೈಸ್ ನಿಮಗೆ.
ಅಯ್ಯೋ ಗೈಸ್, ಸಣ್ಣ ಆಗಿದ್ದೀನಿ. ಈ ಬಟ್ಟೆ ನಂಗೆ ಆಯ್ತಾನೆ ಇರಲಿಲ್ಲ, ಇವಾಗ ಆಗ್ತಾಯಿದೆ ನೋಡಿ. ಇಲ್ಲೆಲ್ಲ ಮೇಕಪ್ ಐಟಮ್ಸ್ ಇಟ್ಕೊಂಡು ಟಿಶ್ಯೂ ಪೇಪರ್ ಇಟ್ಕೊಂಡಿದ್ದೀನಿ. ನಾನು ಬಂದುಬಿಟ್ರೆ ಇಲ್ಲೆಲ್ಲ ಅಂಟ್ಕೊಬಿಟ್ಟಿರ್ತೀನಿ. ಇಲ್ಲಿ ಶೀರಪ್ ಬಾಟ್ಲು ಅದು ಇದು ಇಟ್ಕೊಂಡಿದ್ದಾರೆ ಅವರು. ಪುಟಾಣಿ ಕನ್ನಡಿ ಇಲ್ಲಿರೋದು. ಅಲ್ಲಿದ್ದು ಡ್ರೆಸ್ಸಿಂಗ್ ಟೇಬಲು. ಅಲ್ಲಿ ಏಣಿ ಬಟ್ಟೆ. ತುಂಬ ಮಳೆ ಗೈಸ್, ಬೆಂಗಳೂರಲ್ಲೂ ಮಳೆ ಬರ್ತಿದೆ ಅಂತ ನೆನ್ನೆ ಹೇಳ್ತಿದ್ರು. ಇಲ್ಲಂತೂ ತುಂಬ ಡೈಲಿ ಮಳೆ ಸೋನೆ ಸೋನೆ ಬರ್ತಾನೆ ಇರುತ್ತೆ. ಅದಕ್ಕೆ ಬಟ್ಟೆಗಳೆಲ್ಲ ನಾವು ಡೈಲಿ ಬಿಚ್ಚಾಕ್ತೀವಿ. ಡೈಲಿ ಸ್ನಾನ ಮಾಡಲೇಬೇಕಲ್ವ ನಾವು, ಮಕ್ಳಿಗೂ ಮಾಡಿಸ್ತೀವಿ. ಅದರಿಂದ ಡೈಲಿ ಬಟ್ಟೆ ಬಿಚ್ಚಾಕಿರೋದ್ರಿಂದ ಒಗೆಯೋದು ಮನೆ ಒಳಗಡೆನೆ. ಒಂದು ಸ್ವಲ್ಪ ಹೊತ್ತು ಹೊರ್ಗಡೆ ಬಿಸಿಲು ಬಂದಂಗೆ ಇರುತ್ತಲ್ಲ, ಹಂಗೆ ಹೊರ್ಗಡೆ ಗಾಳಿಗೆ, ಬಿಸಿಲೂ ನೋಡಿಲ್ಲ ಬಿಡಿ, ಗಾಳಿಗೆ ಹಾಕೋದು. ಮತ್ತು ಒಂದು ಸ್ವಲ್ಪ ಆರ್ಕೊಂಡಂಗೆ ಇರುತ್ತಲ್ಲ, ಆವಾಗ ತಂದು ಇಲ್ಲಿ ಒಣ್ಗಾಕೋದು. ನೋಡಿ, ಇಲ್ಲೆಲ್ಲ ಒಣ್ಗಾಕ್ಬಿಟ್ಟಿದ್ದಾರೆ. ನಾನು ಮದುವೆಗೆ ಬಂದಿದ್ದೆ ಈ ಸೀರೆ. ಮದುವೆಗೆ ಅಂತ ಬಂದಿಲ್ಲ, ಇಲ್ಲೇ ಊರಿಗೆ ಅಂತಲೇ ಬಂದಿದ್ದೆ. ಮದುವೆನೂ ಇತ್ತು, ಆವಾಗ ಈ ಸೀರೆ ಉಟ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ನಂಗೆ ಕಲರ್ ಚೆನ್ನಾಗಿ ಕಾಣ್ತಿತ್ತು. ಫೋಟೋ ಹಾಕ್ತೀನಿ ನೋಡಿ, ನನ್ನ ಮದುವೆಲಿ ಫೋಟೋ ತಗೊಂಡಿರೋದು. ಇಲ್ಲೆಲ್ಲ ಏಕಲ್ಲಿ ಒಣ್ಗಾಕ್ಬಿಟ್ಟಿದ್ದಾರೆ ಫುಲ್ಲು. ಮಳೆದ ಕಾಲದಲ್ಲಿ ಹಿಂಗೆ ಅನ್ಸುತ್ತೆ ಹಳ್ಳಿ ಕಡೆ ಎಲ್ಲ ಬಟ್ಟೆ ಒಣ್ಗಾಕೋಕ್ಕಾಗೋದು. ಇವಾಗ ನಮ್ಮಮ್ಮ ಕಾಫಿ ಕಾಯಿಸ್ಕೊಟ್ಟಿದ್ದಾರೆ. ಈ ಚಳಿಗೋದ್ಕು ಬೆಳಗ್ಗೆ ಕಾಫಿ ಕುಡಿದ್ಬಿಟ್ರೆ ಸೂಪರಾಗಿರುತ್ತೆ. ಕಾಫಿ ಅಂತ ಅಂದ್ಕೊಬಿಡಿ, ಈ ಕಾಫಿ ನಂಗೆ ಇಷ್ಟ ಆಗಲ್ಲ, ಆದ್ರೂ ಚಳಿಗೆ ಕುಡಿಬೇಕಷ್ಟೇ. ಬ್ರೂ ಇಷ್ಟ, ನಮ್ಮಮ್ಮ ಬ್ರೂ ಥರನ ಅಂದರು. ನಾನು ಒಬ್ಳಿಗೋಸ್ಕರ ಯಾಕೆ ತುಂಬ ಈಟು ಕುಡಿಬೇಡ ಅಂತಲೂ ಬೈತಾರೆ, ಅದಕ್ಕೋಸ್ಕರ ಇದೇ ಸಾಕು ಅಂದ್ಬಿಟ್ಟು ಇದೇ ಕುಡಿತಾ ಇದ್ದೀನಿ. ನೋಡಿ ಬಾಕ್ಸ್ಗಳು ಹೆಂಗೆ ಜೋಡಿಸ್ಕೊಂಡಿದ್ದಾರೆ, ನಮ್ಮ ಪಾತ್ರೆಗಳು ನೋಡಿ. ಸಿಟಿ ಹಳ್ಳಿ ಕಡೆ ಹಿಂಗೇನೆಯ, ಸಿಟಿ ಕಡೆ ಈ ಥರ ಎಲ್ಲ ಜೋಡಿಸ್ಕೊಳ್ಳಲ್ಲ ಗೈಸ್, ಅಲ್ವಾ? ನೀವೇ ಒಬ್ರೊಬ್ರು ಜೋಡಿಸ್ಕೋತಾರೇನೋ, ಸ್ವಂತ ಮನೆ ಇರೋರು, ಆ ಬಾಡಿಗೆ ಮನೆ ಇರೋರು ಅವರೆಲ್ಲ ಜೋಡಿಸ್ಕೊಂಡು ಅಲ್ಲಿ ಎತ್ತಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ನಮ್ಮ ಮಕ್ಳನ್ನ ತೋರಿಸ್ತೀವಿ ಮನೆ ಕತ್ಲೆ ಕತ್ಲೆ, ನಮ್ಗೆ ಖುಷಿ ಅದು. ಲೈಟ್ ಹಾಕ್ತೀನಿ ತಡೀರಿ. ಅಲ್ಲಿ 5 ಗಂಟೆಗೆ ಎದ್ದೆದ್ದೆ ಬೇಸಾಗಿ, ಇಲ್ಲೂ ಅಷ್ಟಕ್ಕೆ ಎಚ್ಚರ ಆಗ್ಬಿಡುತ್ತೆ ನಂಗೆ. ಮಗನೇ ಗುಡ್ ಮಾರ್ನಿಂಗ್. ಹ್ಞೂ ಅಂತೆ, ಗುಡ್ ಮಾರ್ನಿಂಗ್. ನಮ್ಮ ದಿವ ನೋಡಿ ಬೆಡ್ಶೀಟ್ ಹಚ್ಚಿದ್ರೆ ಹೆಂಗೆ ಮನ್ಗೋನೆ, ಬೆಡ್ಶೀಟ್ ಕೆಳಗಡೆ ಹಾಕೊಂಡು ಮನ್ಗಿದ್ದಾನೆ ಅಲ್ಲ ಮಗನೇ? ಹ್ಞೂ ಹಾಕೊಂಡಿದ್ದೀನಿ. ನಮ್ಮಮ್ಮ ಇವತ್ತು ಏನು ಮಾಡ್ತಿದ್ದಾರೆ ಟಿಫನು ಅಂದರೆ ರೊಟ್ಟಿ ಮಾಡ್ತಾಯಿದ್ರಿ, ಮಸಾಲೆ ರೊಟ್ಟಿ. ಮಸಾಲೆ ರೊಟ್ಟಿ ಅಂದರೆ ಕೊತ್ತಂಬರಿ ಸೊಪ್ಪು, ಆಮೇಲಿಂದ ಈರುಳ್ಳಿ, ಕ್ಯಾರೆಟು, ಆಮೇಲೆ ಇನ್ನೇನು ಹಾಕೋ ಐತಿ ಅಮ್ಮ, ಕರ್ಬೇವಿನ ಸೊಪ್ಪು, ಆ ಥರ ಎಲ್ಲ ಹಾಕ್ಬಿಟ್ಟು ಅಕ್ಕಿ ರೊಟ್ಟಿ ಜೊತೆಗೆ ಚಟ್ನಿ, ತುಪ್ಪ, ಇಲ್ಲಾಂದರೆ ಮೊಸರು ಇದ್ಬಿಟ್ರಂತೂ ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ.
ಐತೆ ಇದ್ಬಿಟ್ರು ಅಂದರೆ ಇವಾಗ ಇನ್ನೂ ಮಾಡ್ತವ್ರಲ್ಲ, ಅದರಿಂದ ಇದ್ಬಿಟ್ರೆ ಅಂತ ಅಂದೆ. ಡೈಲಿ ಕೊಟ್ಟರೆ ಡೈಲಿನೂ ತಿಂದ್ಬಿಡ್ತೀವಿ, ಹಂಗೆ ಮಾಡಿಕೊಟ್ಬಿಟ್ರೆ ಅಷ್ಟಿಷ್ಟ ನನಗೆ. ಅಂದರೆ ನಾನು ಯಾವಾಗಲೂ ರೊಟ್ಟಿ ಮಾಡೋದು ಎಣ್ಣೆಲಿ ರೊಟ್ಟಿ ಮಾಡ್ತೀನಿ, ಎಣ್ಣೆಲಿ ತೊಟ್ಟಿ. ನಮ್ಮವ್ರು ಎಣ್ಣೆಲಿ ತೊಟ್ಟಲ್ಲ, ಹಸಿಟ್ಟಲ್ಲಿ ತೊಟ್ತಾರೆ. ಇದನ್ನೇ ಎಣ್ಣೆಲ್ಲ ತೊಟ್ಟುತ್ತೆ ಅನಿಸುತ್ತೆ. ಹಿಂಗೆ ತಟ್ಟೋದು ಏನಂತ ಏನೇನೋ ಅಂತ ನನ್ನ ಭಾಷೆಗೆ ಯಾರು ಒಬ್ರೊಬ್ರಿಗೆ ಗೊತ್ತಾಗಲ್ಲ, ಏನು ಹಿಂಗೆ ಮಾತಾಡ್ತಾಳಲ್ಲ ಅಂತ ಹೇಳ್ತಾರೆ.
ಎಣ್ಣೆಲೆ ತರ್ತದೆ.
ಇದನ್ನೇ ಎಣ್ಣೆಲಿ ತೊಡ್ತಾರೆ, ಮಾಮೂಲಿ ರೊಟ್ಟಿನ ಹಸಿಟ್ಟಲ್ಲಿ ತೊಡ್ತಾರೆ. ನಾನು ಹಂಗಲ್ಲ, ಎಲ್ಲದೂ ಎಣ್ಣೆಯಲ್ಲೇ ತೊಟ್ಟುತ್ತೀನಿ. ಇಲ್ಲೇ ನನ್ನ ತಮ್ಮ ಕೂತಿದ್ದಾನೆ, ಇಲ್ಲೇ ನಮ್ಮ ಅಮ್ಮ ಕೂತಿದ್ದಾರೆ. ಆದರೆ ಅವರು ಅಯ್ಯೋ ನಮ್ಮನ್ನೇ ಯಾಕೆ ತೆಗಿತೀರಾ ಅಂತಾರೆ, ಅದಕ್ಕೆ ಅವ್ರನ್ನ ತೋರಿಸ್ತಿಲ್ಲ ಗೈಸ್. ಕಾಫಿ ಕೊಟ್ಬಿಟ್ಟು ಸಿಗ್ತೀನಿ ನಿಮಗೆ. ನೋಡಿ ತೋರಿಸ್ತಾ ಇದ್ದೀನಿ, ಅವ್ರಿಗೆ ಹೆಂಗೆ ಅನ್ಸುತ್ತೆ ಏನೋ ಗೊತ್ತಿಲ್ಲ ಗೈಸ್. ಅವ್ರು ಮಾತಾಡೋದೆಲ್ಲ ವೀಡಿಯೋ ತೆಗೆದ್ರೆ. ನಮ್ಮಮ್ಮ ನನ್ನ ತಮ್ಮ ಇಬ್ಬರು ಕಾಫಿ ಕುಡಿತಾ ಇದ್ದಾರೆ. ನನ್ನ ಹಂಗೆ ನನ್ನ ತಮ್ಮ ನಮ್ಮ ಅಣ್ಣನಂಗೆ ಕಾಣ್ತಾನೆ ನೋಡಿ. ಫೇಸ್ ತೋರ್ಸಿದ್ರಾಯ್ತು, ನಮ್ಮ ಅಣ್ಣನೇ ಗೈಸ್ ಇವನು. ನನ್ನ ತಮ್ಮ ಅನ್ನಂಗೆ ಇಲ್ಲ, ನನಗಿಂತ ಹೈಟ್ ಅವನೇ.
ಕಾಯಿ ತುರಿ ಕಡಲೆ.
ನೋಡಿ ಗೈಸ್, ಏನೇನು ಹಾಕಿದೆ? ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಈರುಳ್ಳಿ, ಬೆಳ್ಳುಳ್ಳಿ ಅಂತ ಹೇಳ್ತಿದ್ದೆ ನೋಡಿ ಗೈಸ್. ನನ್ನ ತಮ್ಮ ಹಿಂಗೆ ರೇಗ್ಸೋದು, ಏನಾರು ಹೇಳೋದು. ಇವಾಗ ಕಡಲೆ ಬೀಜನ ಇದೇನಮ್ಮ ರುಬ್ಬಿಟ್ಟು ಹಾಕ್ತೀಯ ಇದಕ್ಕೆ? ಕಡಲೆ ಬೀಜ ರುಬ್ಬಿಟ್ಟು ಇದಕ್ಕೆ ಹಾಕ್ತಿದ್ದಾರೆ.
ಶೇಂಗಾ ಬೀಜ.
ಅದಕ್ಕೆ ಇನ್ನೊಂದು ಹೆಸ್ರು ಐತಲ್ಲ, ಏನಮ್ಮ?
ಶೇಂಗಾ ಬೀಜ.
ಶೇಂಗಾ ಬೀಜ ಅಂತಾರೆ. ನಾವು ನಮ್ಗೆ ಆ ಥರ ಇಲ್ಲ, ನಾವು ಕಡಲೆ ಬೀಜ ಅಂತಲೇ ಹೇಳೋ ಅಭ್ಯಾಸ ನಮಗೆ. ನಾವು ಹೇಳೋದೇ ಆ ಥರ. ಶೇಂಗಾ ಬೀಜ ಅಂದರೆ ನಮ್ಗೆ ಗೊತ್ತೇ ಆಗಲ್ಲ, ಅದು ಏನದು ಅಂತೀವಿ. ಇದಕ್ಕೆ ಹಾಕ್ಬಿಟ್ಟು ಇವಾಗ ರೊಟ್ಟಿ ಮಾಡ್ಬೇಕಾದ್ರೆ ಸಿಗ್ತೀವಿ ಗಾಯ್ಸ್. ಇಲ್ಲಾಂದರೆ ಮಧ್ಯೆ ಮಧ್ಯೆ ಸಿಗ್ತಾ ಇರ್ತೀನಿ, ಹಂಗೆ ಅಂತೀನಿ.
ನಮ್ಮ ಅಕ್ಕ ವಿಡಿಯೋಗೋಸ್ಕರ ಬೆಡ್ಶೀಟ್ ಎಲ್ಲ ನಿಂಬರ್ಸ್ಕೊಂಡು ನಾಟಕ ಹೊಡಿತಾಳೆ ನೋಡಿ ಫ್ರೆಂಡ್ಸ್.
ಪಾಠ ಹೇಳ್ದಂಗೆ ಹೇಳ್ತಾನೆ.
ಏನಿಲ್ಲ ಗೈಸ್, ನಾನು ಹಿಂಬಡಿಸ್ತಾ ಇದ್ದೀನಿ.
ಎಂಥದ್ದು ಇಲ್ಲ ಫ್ರೆಂಡ್ಸ್.
ಏನು ಮಾಡ್ತಿದ್ದೆ ಮತ್ತೆ ಇಷ್ಟೊತ್ತು ಗಂಟ?
ನೀ ಸುಮ್ಮನೆ ಕೂತಿದ್ದೆ, ಬಾ ಕಂಪ್ಲೀಟ್ ಬಿಡಿಸ್ಬೇಕು ನೋಡ್ಬಾ ವಿಡಿಯೋ ಮಾಡ್ಬಾ ಅಂದ್ಬಿಟ್ಟು.
ಇಲ್ಲ ಗೈಸ್, ನಾನು ಕೆಲಸ ಮಾಡ್ತೀನಿ ಅಲ್ವೇನಮ್ಮ?
ಒಂದು ಹೊತ್ತು ಸುಳ್ಳು ಹೇಳ್ತಾಳೆ.
ಏನಿಲ್ಲ, ಕೆಲಸ ಮಾಡ್ತೀನಿ. ಚೆನ್ನಾಗಿ ಕಾಣ್ತಾ ಇದ್ದೀನಿ ಹೋಗ್ಲಿ. ನನ್ನ ತಮ್ಮ ಏನು ಗೊತ್ತಾ ಗೈಸ್, ವಿಡಿಯೋ ಆಫ್ ಆಯ್ತಾರೆ ಎಷ್ಟು ಬೊಂಬೆ ಹೊಡಿತಾನೆ ಅಂದ್ರೆ, ಎಷ್ಟು ಮಾತಾಡ್ತಾನೆ ಅಂದ್ರೆ, ಇವಾಗ ಮಾತಾಡೋ ಅಂತ ನಾನು ವಿಡಿಯೋ ಕೊಟ್ಟು ಮಾತಾಡ್ಸಿದ್ರೆ ಮಾತೇ ಆಡ್ತಿಲ್ಲ ಗೈಸ್. ಎಷ್ಟು ನಿಧಾನಕ್ಕೆ ಏನೇನೋ ಮಾತಾಡ್ಕೊಂಡು ಹೋಯ್ತವನೆ. ವಿಡಿಯೋ ಮಾಡೋದ್ರಿಂದ ಏನ್ ಭಯ ಆಗುತ್ತೋ ಏನೋ ಗೊತ್ತಿಲ್ಲ ಅವನಿಗೆ. ಮಾಡೋ ನೀನು ಕಲ್ತ್ಕೊಳ್ಳೋ ಅಂತ ನಾನು ಹೇಳ್ತಾ ಇದ್ರೆ, ಇವ್ ಬೇಡ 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 ಅಂತ ಹೇಳ್ತಿದ್ದಾನೆ. ಅಂದ್ರೆ ಅಭ್ಯಾಸ ಇಲ್ವಲ್ಲ, ಹೋಯ್ತಾ ಹೋಯ್ತಾ ಅವನಿಗೆ ಅಭ್ಯಾಸ ಆಗುತ್ತೆ ಮಾತು.
ಆಯ್ತಾ ನಾಟಕ ಆಯ್ತಾ?
ನೋಡಿ ಗೈಸ್, ನಾಟಕ ಆಯ್ತಾ? ಇದಕ್ಕಿಂತ ಜಾಸ್ತಿ ರೇಗ್ತಾನೆ, ಇದಕ್ಕಿಂತ ಜಾಸ್ತಿ ಮಾತಾಡ್ತಾನೆ. ಅರೆ ಇವಾಗ ಮಾತಾಡ್ತಾ ಇಲ್ಲ ವಿಡಿಯೋ ಇರೋದ್ರಿಂದ. ಇದೆಲ್ಲ ತಗೊಂಡೋಗಿ ಇಡ್ಬಾ ನೀನೇನೆ.
ಹೆಂಗೋ ವಿಡಿಯೋ ಆಯ್ತಿರೋದ್ರಿಂದ ಕೆಲಸ ಮಾಡ್ತಾಳೆ, ಇಲ್ಲ ಅಂತ ಮಾಡ್ತಿರ್ಲಿಲ್ಲ ಏನಪ್ಪ.
ನೋಡಿ ಗೈಸ್, ಎಷ್ಟು ಆಡ್ಕತ ನನ್ನ ಅಂತ. ನಾನು ಕೆಲಸ ಮಾಡ್ತೀನಿ ಚೂರು ಚೂರು, ಜಾಸ್ತಿ ಮಾಡಕ್ ಹೋಗಲ್ಲ. ಎಲ್ಲ ಅಮ್ಮ ಅವರೆಲ್ಲ ಮಾಡಕ್ಕೆ.
ಹಿಂಗೆಲ್ಲ ಮಾಡಿದ್ರೆ ಬೈತಾರೆ. ಬನ್ನಿ, ಇವತ್ತು ತಗೊಂಡೋಗಿ ಆ ಕಡೆ ಮನೆಗೆ ಇಡೋಣ. ಗುಡ್ ಮಾರ್ನಿಂಗ್ ಮಾಡುದಿವಾ?
Good morning.
ಅಲ್ಲೇ ಅವ್ರಿಗೆ ಮಾಡು ಗುಡ್ ಮಾರ್ನಿಂಗ್.
Good morning.
ಏನು ತಿಂದಿಲ್ವಾ ಇನ್ನೂನು? ಅಮ್ಮಮ್ಮ ಏನು ಕೊಟ್ಟಿಲ್ವಾ? ಖುಷಿ, ನೀನ್ ಗುಡ್ ಮಾರ್ನಿಂಗ್ ಹೆಂಗ್ ಮಾಡೋದು? ಹ್ಞೂ ಕಣಮ್ಮ.
ಹಂಗೆ ಹಾಕೊಡೋರ್ಗೆ ಹಂಗೆ ಹೆಚ್ಕೊಂಡ್ ತಿಂತಾರೆ. ಸಕ್ಕರೆ ಮತ್ತೆ ತುಪ್ಪ ಹಾಕೊಡ್ ತಿಂತಾರೆ.
ನೋಡಿ ಗಾಯ್ಸ್, ಕವರ್ ಮೇಲೆ ರೊಟ್ಟಿ ಜೋಡ್ತಾ ಇದ್ದಾರೆ. ಆ ಕವರೇ ತಿರುಗಿಸ್ತಾ ಇದ್ದಾರೆ ಗೈಸ್. ನಾನು ಬರೀ ರೊಟ್ಟಿ ಮಾತ್ರ ಇದು ಮಾಡ್ತೀನಿ ಅಷ್ಟೇನೆ, ಯಾರು ಕವರ್ ಏನು ತಿರ್ಗ್ಸಕ್ ಹೋಗಲ್ಲ.
ಹಂಗೆ ತಿರ್ಬೇಕು, ಅದ್ ಹೆಂಗ್ ಹಾಕಕ್ ತಿರ್ಸಕೈತೆ ಎಣ್ಣೆ ಇಟ್ಕೊಂಡು ನೋಡು.
ಅಲ್ಲ ಕಣೋ, ನಾನು ಹೇಳ್ತಿರೋದು ಬರೀ ಹಂಗೆ ಇದ್ ಮಾಡ್ತೀನಿ, ಕವರ್ ತಿರ್ಗ್ಸಲ್ಲ, ಹಂಗೆ ಮಾಡ್ತೀನಿ, ಕವರ್ ತಿರ್ಗ್ಸಕ್ಕೆ ಹೋಗಲ್ಲ.
ಹಿಂಗೆ
ಹಿಂಗಿರುತ್ತಲ್ವಾ, ಹಿಂಗ್ ಮಾಡ್ತೀನಿ, ಹಿಂಗೆ ಹಿಂಗೆ
ಹಾ
ಏ ಕಿತ್ತೋಗುತ್ತೆ.
ಹಾ ಹಂಗೆ. ಹಾ.
ಎಲ್ಲ ಕಡೆಗೂ. ಹಂಗೆ ತಿರ್ಗ್ಸಕ್ಕೆ ಹೋಗಲ್ಲ. ಅಮ್ಮ ಏನ್ ಗೊತ್ತಾ, ರೊಟ್ಟಿ ತಿರ್ಗ್ಸ್ತಾರಲ್ಲ ಹಂಗೆ ತಿರ್ಗ್ಸ್ತೈತೆ. ನಾವು ಅಲ್ಲೇ ಮೇಲೆ ಪೇಪರ್ ಹಾಕ್ತೀರಲ್ಲ, ಸುಡಲ್ಲ. ನೋಡಿ ಇವಾಗ ಅರ್ಧೋಗುತ್ತೆ ಅಮ್ಮಂದು. ವಿಡಿಯೋ ಮಾಡ್ತಾ ಇರೋದ್ರಿಂದ ಅರ್ಧ ಅರ್ಧ ಹೋಯ್ತೈತೆ. ನಂಗೆ ಹತ್ರ ಹಾಕಕ್ಕೂ ಭಯ. ನೋಡಿ ಇಲ್ಲಿ ಕಳ್ಸಿ ಮಾಡಿಕೊಂಡಿದ್ದಾರೆ.
ಏನೋ ಮನೆ ಗಿನೆ ಅಂತಾರೆ ಇವು.
ಇಲ್ಲಿ ನಮ್ಮ ಮಕ್ಳು ನೋಡಿ. ಓ, ಅವ್ನ್ ಮನೆ ಮಾಡ್ಕೊಳ್ಳೋಣಂತೆ
ಮನೆ.
ನೋಡಿ. ಮನೆನಾ ನಿಂದು? ಹೊಡಿಬೇಡ ಪಪ್ಪು, ಹೊಡಿಬೇಡ, ಒದೆ ಕೊಟ್ಬಿಡ್ತೀನಿ ನಾನು. ಖುಷಿದು ಇಲ್ಲಿಗೆ ಬಂದು ಜಾಸ್ತಿ ಆಗೈತಿ ಗೈಸ್ ಕೊಬ್ಬು.
ಅಜ್ಜಿ ಮನೆ ತಾತ ಮನೆ ಅಲ್ಲ.
ಮುದ್ದು ಮಾಡ್ತಾರಲ್ಲ ಇಬ್ರದ್ದು ಜಾಸ್ತಿ ಐತೆ. ಮುದ್ದು ಮಾಡಿ ಮಾಡಿ ಇಬ್ರದ್ದು ಮುದ್ದು ಜಾಸ್ತಿ ಆಗೈತೆ ತಾತ ಅಜ್ಜಿದು. ಹೊಡ್ಯಕ್ ಹೋಗೋದು ಸೌಟಲ್ಲಿ ನಂಗೊಂಚೂರು ಎದುರ್ಕತಾನೆ ಇಲ್ಲ ಇಬ್ರುವೆ. ನೋಡಿ ಗೈಸ್, ನಮ್ ಖುಷಿ ಸೌಟಲ್ಲಿ ಹೆಂಗ್ ಹೊಡೆದಿದ್ದಾನೆ ಅಂತ ಇಲ್ಲಿ. ಹಸಿರು ಕಟ್ಬಿಟ್ಟೈತಲ್ವಾ, ನೋವು ತಗೋತೈತೆ
ಸರಿಯಾಗಿ ಊದ್ಕೊಂಡೈತಿ ಪಾಪ.
ಏನ್ ಹಾಕೊಡ್ಬೇಕು?
ಆದ್ರೆ ಅವನು ಅದಕ್ಕೆ ಇದ್ ಮಾಡ್ತಾರ.
ಹಂಗೆ. ಏನಾಗಲ್ವಂತೆ, ಎಷ್ಟು ನೋವುತೈತೆ ಗೊತ್ತಾ?
ಅವನ್ಗೊಂದು ಹೊಡಿ ಸೋಟಲ್ಲಿ ಖುಷಿ ಮಾಮಂಗೆ.
ಒಂಥರ ಗೀರ್ಕಂಡಂಗ ಆಗ್ಬಿಡೈತಲ್ಲ ಅಮ್ಮ.
ಮಾಮಂಗೊಂದ್ ಬೊಡಿ
ಅಮ್ಮನ್ ಗೀರ್ಕಂಡಂಗ ಆಗೈತಲ್ಲ,
ಕೊಡು ಅಂತಾನೆ ರೊಯ್ಯಿ, ಕೊಡೋಣ ರೊಯ್ಯಿ.
ನೋವು ಗೊತ್ತೈತೆ. ಇವಾಗ ರೊಟ್ಟಿ ತಿನ್ಬೇಕು. ಯಾಕೆ ಹೊಡ್ದೆ ಮಗ್ನೆ ನಂಗೆ? ಯಾಕೆ ಹೊಡ್ದೆ ಅಮ್ಮಂಗೆ? ಅಮ್ಮಂಗೆ ಯಾಕೆ ಹೊಡ್ದೆ ನೀನು?
ಅಯ್ಯೋ, ನಾನ್ ಸುಮ್ನಿದ್ದೀನಿ ಅಂತಲ್ಲ.
ಅಲ್ಲೊಡ್ದ? ನಾವು ಅಮ್ಮನ ವಾಯ್ಸ್ ನೋಡಿದ್ರ ಗೈಸ್ ಹೆಂಗ್ ಕಿರ್ಚ್ಕೊಳ್ಳುತ್ತೆ ಅಂತ. ಎಲ್ಲಿಂದ ಬಂದಿದ್ದೆ ನಂಗೆ ಅಂತ ಗೊತ್ತಾ ವಾಯ್ಸು? ನಮ್ಮ ಅಮ್ಮನಿಂದಾನೇ. ಹೆಂಗ್ ಕಿರ್ಚುತ್ತೆ ಅಮ್ಮಮ್ಮ. ಅದೇ ಆಗ್ತೀನಿ ತಡಿ ಮಗ್ನೆ. ನೋಡಿ ಹೆಂಗ್ ಹೊಡ್ದಿದ್ಯಾ ಅಮ್ಮಂಗೆ, ನೋಡು ಕಣ್ಣತ್ರ ಹೆಂಗಾಗೈತೆ,
ಚುಕ್ಕೆ ಬೇಡ ಲೋ ರೊಯ್ಯಿ, ಅಲ್ಲೋಡು
ನೋವ್ತೈತೆ ಗಾಯ್ಸ್.
ಏನ?
ತುಪ್ಪನ ಪೂರ್ತಿ ಬಾಕ್ಸೆ ಬಗ್ಸವ್ನೆ.
ಹಂಗೆ ಏನ್ ಹಾಕೊಡ್ ತಿಂತಾರೆ.
ಅದು ವಿಡಿಯೋದಲ್ಲಿ ಕಾಣ್ತಲ್ಲ ಇಲ್ಲಿ ಇಷ್ಟು ತಗೋ.
ವಾಶ ದಪ್ಪ ಆಗ್ಬಿಟ್ಟು ಅಲ್ಲ, ನೀವು ಅಮ್ಮ ಸಣ್ಣ ಮಾಡ್ಕೊಳ್ಳಿ ಹೆಂಗಿರು.
ಮಗ್ನೆ ಯಾಕೆ ಹೊಡ್ದೆ ನನಗೆ ಹೇಳು ನೀನು, ಯಾಕೆ ಹೊಡ್ದೆ ಅಮ್ಮಂಗೆ?
ನೀನ್ ಯಾಕೆ ಕೊಡ್ಸ್ಕೊಂಡೆ?
ವಾ ವಾ ಬುಡ್ಡ ನೀನು, ಬುಡ್ಡಣ್ಣ ನೀನು.
ನಾನು.
ನೋಡಿ ಗಾಯ್ಸ್, ರೊಟ್ಟಿ ರೆಡಿ ಆಗಿದೆ. ನಮ್ಮ ದಿವನಲ್ಲಿ ಕೂತ್ಕೊಂಡು ತಿಂತಾ ಇದ್ದಾನೆ. ರೊಟ್ಟಿ ನನಗೂ ರೆಡಿಯಾಗಿದೆ. ಮೊಸರಾರ ಹಾಕೊಂಡು ತಿನ್ಬೋದು ಈ ಚಟ್ನಿಗೆ. ತುಪ್ಪ ಇದೆ, ತುಪ್ಪ ಖಾಲಿ ಆಗ್ಬಿಟ್ಟಿದೆ, ತುಪ್ಪನಾರ ಹಾಕೊಂಡು ತಿನ್ಬೋದು. ಯಾಕೆ ಬೇಕು ಮಗನೇ ನಿಂಗೆ?
ಆರು.
ಹೌದು ಬೇಕಾ? ಇವಾಗ ತಿನ್ನೋಣ. ತುಪ್ಪ ಆರ್ ಮೊಸರು. ಮೊಸರಲ್ಲೂ ತುಪ್ಪ ಎರಡು ಒಟ್ಟಿಗೆ ತಿನ್ಬೋದಮ್ಮ? ಅಲ್ಲ, ಫಸ್ಟ್ ಮೊಸರು ತಿನ್ಬಿಟ್ಟು ಆಮೇಲೆ ತುಪ್ಪ ತಿನ್ಬೋದಲ್ವಾ? ಒಂದ್ ಸ್ವಲ್ಪ.
ನಂಗನ ಸ್ವಲ್ಪ ಹಾಕು.
ನೀನ್ ತುಪ್ಪ ಹಾಕೊಂಡಿದ್ಯಾ? ಬೇಡ, ಒದೆ ಕೊಟ್ಬಿಡ್ತೀನಿ.
ತುಪ್ಪ ಬೇಡ, ಸಾಕು.
ಹ್ಞೂ, ಫಸ್ಟ್ ತುಪ್ಪ ಹಾಕ ಖಾಲಿ ಮಾಡ್ಬಿಡು. ಇನ್ನೊಂದು ರೊಟ್ಟಿ ಬೇಕಾದ್ರೆ ಹಾಕ್ಸ್ಕೊ.
ತುಂಬಾ ತುಪ್ಪ ಹಾಕೋಣ.
ಎಲ್ಲ ಒಡ್ಕೆ ತಿನ್ಬಾರ್ದು, ಒಡ್ಕೆ ತಿನ್ಬಾರ್ದು ಮಗ್ನೆ. ಒದೆ ಕೊಟ್ಬಿಡ್ತೀನಿ ಆಮೇಲೆ.
ಚಟ್ನಿ ಹಾಕೊಳ್ಳೋ ಟೇಸ್ಟ್ ಬರುತ್ತೆ.
<laughs> ಚೆನ್ನಾಯ್ತಾ? ಯಾರು ಮಾಡಿರೋದು?
ಮಾಮ.
ಅಮ್ಮ.
ಅಮ್ಮನ? ಅಮ್ಮಮ್ಮ ಅಲ್ವಾ? ಯಾರು ಮಾಡ್ತಾರದು ಇವಾಗ ನಿಂತ್ಕೊಂಡೆ ಅಲ್ಲಿ?
ರೋಹಿ ಮಾಮ.
ಯಾರವ?
ಅಮ್ಮಮ್ಮ.
ವೆರಿ ಗುಡ್ ಮಗ್ನೆ.
ಅಮ್ಮಮ್ಮ.
ವೆರಿ ಗುಡ್. ತಿನ್ನಿ, ಚಕ್ರ ಬಟ್ಟೆ ಹಾಕೊಂಡು ತಿನ್ನು. ಚೇರ್ ಮೇಲೆ ಕೂತ್ಕೊಂಡು ಕೂತ್ಕೊಂಡು ತಿಂದ ಅಭ್ಯಾಸ. ಹೊರ್ಗಡೆ ಐತೆ ಚೇರು, ಅಲ್ಲೋಗಿ ಕೂತ್ಕೊಂಡು ತಿನ್ನೋಗಲ್ಲಿ. ಹಾಲಲ್ಲಿ ಐತೆ. ನಾನು ಇವಾಗ ತಿನ್ನೋಣ. ಒಂದು ಕಡೆಯಿಂದ ಕ್ಲೀನ್ ಆಯಿತು ಗೈಸ್. ಇವಾಗ ಕಸ ಎಲ್ಲ ಗುಡಿಸಿ ಎಲ್ಲ ಆಗಿದೆ. ಇವಾಗ ನಮ್ಮ ಮಕ್ಕಳು, ನನ್ನ ತಮ್ಮ ನೋಡಿ ಇಲ್ಲಿ ಕೂತಿದ್ದಾನೆ. ಎಲ್ಲ ಕ್ಲೀನ್ ಮಾಡಕ್ಕೆ ನನಗೆ ಬಿಕ್ಲಿಕ್ಕೆ ಬತ್ತೈತೆ. ಅಕ್ಕಿ ಮೂಟೆ
ತಿಂದಿದ್ಯೇನ?
ಕಡಿಮೆ ಕೊಡ್ಕೊಳ್ಳೋ. ಎಲ್ಲ ಕ್ಲೀನ್ ಆಗಿದೆ. ಇನ್ನೂ ಒಣಗಾಕ ಬಟ್ಟೆಗಳು ಇಲ್ಲೇ ಅಲ್ಲಿ. ಇವಾಗ ಬಿಸಿಲು ಬಂದಿದೆ ಹೊರಗಡೆ, ಬಿಕ್ಲಿಕ್ಕೆ ಬಂದೈತೆ. ಇವು ಒಣಗಾಕ ಒಣಗಾಕ್ಬೇಕು ತಂದು ಎಲ್ಲ ಹಾಕಿದ್ವಿ. ಎಲ್ಲ ಕ್ಲೀನಾಗಿದೆ. ಟಿಫನ್ ಎಲ್ಲ ಮಾಡಾಗಿದೆ.